ಆದ್ರೆ ಯಾವುದೇ ವ್ಯಕ್ತಿ ಧರ್ಮಸ್ಥಳದ ವಿರುದ್ಧ ಬಂದಿದ್ದೇ ಆದ್ರೆ ಮಹೇಶ್ ಶೆಟ್ಟಿ ತಿಮ್ರೋಟಿ ಅವರೇ, ಚಕ್ರವರ್ತಿ ಅವರ ಆ ಮಾತಿಗೆ ನನ್ನ ಸಹಮತ ಇದೆ. ನಾನು ಕೂಡ ನೀವೇನೋ ಹೇಳಿದ್ರಲ್ಲ, ಅದೇನೋ ಉಜಿರೆಗೆ ಬಂದ್ರೆ ಮೆಟ್ಟಲ್ ಹೊಡಿತೀನಿ ಅಂದ್ರಲ್ವಾ, ತಾಕತ್ತಿದ್ರೆ, ನಿಮ್ಮ ತೋಳಲ್ಲಿ ಆ ಶಕ್ತಿ ಇದ್ರೆ ಪ್ರತಿ ಒಬ್ಬನು ಕೂಡ ಚಕ್ರವರ್ತಿಯಾಗಿ ನಾವು ಬರ್ತೇವೆ, ನಿಮ್ಮ ಆ ಉಜಿರೆಗೆ ಬರ್ತೇವೆ. ತಾಕತ್ತಿದ್ರೆ ಚಕ್ರವರ್ತಿನಲ್ಲ, ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಏನೋ ಬೇರೆ ಹೆಸರಲ್ಲಿ ಕರ್ದಲ್ವಾ ನಿನಗೆ.
ಪುನೀತ್ ಕೆರೆಹಳ್ಳಿಯವರೇ, ಧರ್ಮಸ್ಥಳ ಗ್ರಾಮದಲ್ಲಾದ ಅದೆಷ್ಟೋ ಸಾವಿನ ಬಗ್ಗೆ ಅಥವಾ ಸೌಜನ್ಯಾಳ ಸಾವಿನ ನ್ಯಾಯಕ್ಕಾಗಿ ತಾವು ಈ ತನಕ ಯಾಕೆ ಧ್ವನಿ ಎತ್ತಿಲ್ಲ? ತಮ್ಮ ಸವಾಲನ್ನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ವೀಕರಿಸಿಯಾಗಿದೆ. ತಿಮರೋಡಿಯವರ ವಿರುದ್ಧ ಬಂದ ಕೂಡಲೇ ಕರಾವಳಿಯ ನಿಮ್ಮ ಅಭಿಮಾನಿಗಳನ್ನು ನೀವು ಕಳೆದುಕೊಳ್ಳುತ್ತೀರೇ ಹೊರತು ಕರಾವಳಿಯ ಜನರು ನಿಮ್ಮ ಜೊತೆ ನಿಲ್ಲುತ್ತಾರೆ ಅನ್ನುವಂತಹ ಭ್ರಮೆಯನ್ನು ಬಿಟ್ಟು ಬಿಡಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನು ಸತ್ಯವನ್ನು ಬಿಂಬಿಸುವುದಕ್ಕಾಗಿ ಏನೆಲ್ಲ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಜನತೆಗೆ ತಿಳಿದಿದೆ. ತಿಮರೋಡಿಯವರ ವಿಚಾರ ಎತ್ತುವಾಗ ನೂರು ಬಾರಿ ಸಾವಿರ ಬಾರಿ ಯೋಚಿಸಿ ಚಾಲೆಂಜ್ ಹಾಕಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಸಮೀಪದ ಕುಡುಮಾಪುರವೆಂಬ ಗ್ರಾಮದ ಮಣ್ಣ ಸಂಕದ ಬಳಿಯಿಂದ ಅಪಹರಿಸಲ್ಪಟ್ಟ ಹದಿನೇಳರ ಹರೆಯದ ವಿದ್ಯಾರ್ಥಿನಿ ಸೌಜನ್ಯ ನಂತರ ಹೆಣವಾಗಿ ಕಾಣಸಿಗ್ತಾಳೆ. ಬಿದ್ದ ಶವದ ಮೇಲೆ ನೊಣಗಳು ಮುತ್ತಿಕೊಂಡಿದ್ದು ಶಾಲಾ ಐಡಿ ಕಾರ್ಡಿಂದ ಕೈಯನ್ನು ಕಟ್ಟಲಾಗಿತ್ತು. ಬಟ್ಟೆ ಹರಿದು ಅರನಗ್ನ ಸ್ಥಿತಿಯಲ್ಲಿ ಬಿಸಾಡಲಾಗಿತ್ತು. ಮರ್ಮಾಂಗವನ್ನು ಹರಿದು ಮಣ್ಣು ತುಂಬಲಾಗಿತ್ತು. ಇಂತಹ ಈ ನಾಯ ಸ್ಥಿತಿಯಲ್ಲಿ ಬಿದ್ದಿದ್ದ ಅಪ್ಪಟ ಗೌಡ ಸಮುದಾಯದ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೋರುತ್ತಿರುವುದು ತಪ್ಪಾಯಿತೆ? ಬಂಧುಗಳೇ, ಈ ಸತ್ಯ ತಮಗೆಲ್ಲರಿಗೂ ತಿಳಿದಿದ್ದರೂ ಕೂಡ ಈ ಬಗ್ಗೆ ಪುನಃ ಮಾತೆತ್ತಿರುವುದಕ್ಕೆ ಬೇರೆನೇ ಕಾರಣವಿದೆ. ಹಿಂದಿನಿಂದಲೂ ಚಾಲ್ತಿಯಲ್ಲಿದ್ದ ಕುಡುಮಾಪುರವೆಂಬ ಗ್ರಾಮಕ್ಕೆ ಧರ್ಮಸ್ಥಳವೆಂದು ಮರುನಾಮಕರಣ ಮಾಡಿರುವುದು ಯಾರು ಮತ್ತು ಯಾಕೆ? ವಿಚಾರವೇನೆಂದ್ರೆ ಇದು ಈಗ ಬಹುದೊಡ್ಡ ವಿವಾದಗಳಿಗೆ ಎಡೆ ಮಾಡಿಕೊಟ್ಟಿದೆ. ಧರ್ಮಸ್ಥಳ ಗ್ರಾಮ ಬೇರೆನೆ, ಮಂಜುನಾಥ ಸ್ವಾಮಿಯ ಸನ್ನಿಧಿ ಬೇರೆನೆ. ಧರ್ಮಸ್ಥಳ ಗ್ರಾಮದಲ್ಲಿ ತೊಂಬತ್ತಾರು ಸ್ತ್ರೀಯರು ಸೇರಿದಂತೆ ನಾನ್ನೂರ ಐವತ್ತೆರಡು ಆತ್ಮಹತ್ಯೆ, ಹದಿನಾರು ಕೊಲೆ, ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡರ ತನಕ ಪ್ರತಿ ವರ್ಷ ಸರಣಿ ಸಾವುಗಳು. ಇವುಗಳ ಬಗ್ಗೆ ಮಾತನಾಡಬೇಕೆಂದ್ರೆ ಧರ್ಮಸ್ಥಳದ ಹೆಸರು ಎತ್ತಲೇಬೇಕು ತಾನೆ. ಹಾಗಿರುವಾಗ ಧರ್ಮಸ್ಥಳದ ಹೆಸರು ಹಾಳು ಮಾಡುತ್ತಿದ್ದಾರೆ, ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುತ್ತಿದ್ದಾರೆ ಎನ್ನುವಂತಹ ನಾಯಕರ ತರ್ಕಕ್ಕೂ ನಿಲುಕದ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಕೊಡಲು ಸಾಧ್ಯ? ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಾಲಯದ ಹೆಸರು ತೆಗೆಯದೆ ಧರ್ಮಸ್ಥಳದ ಗ್ರಾಮದ ಹೆಸರು ತೆಗೆದರೆ ಹೇಗೆ ಹಿಂದೂ ಧರ್ಮಕ್ಕೆ ಅಪಮಾನವಾಗಲು ಸಾಧ್ಯ? ಸೌಜನ್ಯ ಪ್ರಕರಣದ ಸಾಕ್ಷಿಗಳನ್ನು ಕಂಪ್ಲೀಟ್ ಆಗಿ ಪ್ರಭಾವಿ ವ್ಯಕ್ತಿಗಳನ್ನು ರಕ್ಷಿಸುವುದಕ್ಕಾಗಿ ನಾಶ ಮಾಡಲಾಗಿದೆ. ಹಣದ ಮದ ಅದೆಷ್ಟೋ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು, ನಾಯಕರನ್ನು ಖರೀದಿ ಮಾಡಿದೆ.
ಸೌಜನ್ಯ ಸಾವಿನ ನ್ಯಾಯಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ನಿಂತಿಲ್ಲ ಅಂದ್ರೆ ಈ ಕೇಸ್ ಇಂದು ಜೀವಂತವಾಗಿರ್ತಿರ್ಲಿಲ್ಲ. ದೊಡ್ಡ ದೊಡ್ಡ ಮಾಧ್ಯಮಗಳು ಈ ಬಗ್ಗೆ ಸತ್ಯ ಬಿಚ್ಚಿಡದಿದ್ದರೂ, ಪ್ರಭಾವಿ ವ್ಯಕ್ತಿಗಳ ಜೊತೆ ಕೈ ಜೋಡಿಸಿದರು ಬೆರಳೆಣಿಕೆಯ ಸಣ್ಣ ಮಾಧ್ಯಮಗಳು ಸತ್ಯವನ್ನು ಪ್ರಸಾರ ಮಾಡಿತ್ತು. ಅಂತಹದರಲ್ಲೇ ಒಂದು ದೂತ ಸಮೀರ್ ಎಂಡಿಯ ವಿಡಿಯೋ. ಮಾಧ್ಯಮ ಕ್ಷೇತ್ರವು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ವ್ಯವಸ್ಥೆಗಳಿಗೆ ಸಂಬಂಧಿಸಿದೆ ಹೊರತು ಧರ್ಮಗಳಿಗಲ್ಲ. ದೂತ ಸಮೀರ್ ಎಂಡಿ ಚಾನಲ್ನ ಮೂವತ್ತೊಂಬತ್ತು ನಿಮಿಷದ ವಿಡಿಯೋ ಕೋಟಿಗಟ್ಟಲೆ ವೀಕ್ಷಣೆ ದಾಟುತ್ತಿದ್ದಂತೆ ಚಕ್ರವರ್ತಿ ಸೂಲಿಬೆಲೆಯವರೇ, ತಾವು ಯಾಕೆ ಆ ವಿಡಿಯೋಕ್ಕೆ ಧರ್ಮದ ರಂಗು ನೀಡಲು ಪ್ರಯತ್ನಿಸಿದ್ದೀರಿ? ವಿಡಿಯೋದಲ್ಲಿ ಕೊಲೆಯಾಗಿರುವಂತಹ ಪ್ರತಿಯೊಂದು ಜೀವಗಳು ಕೂಡ ಹಿಂದೂ ಧರ್ಮದ್ದೇ. ತಾವು ಯಾಕೆ ಆ ಬಗ್ಗೆ ಮಾತಾಡದೆ ಧರ್ಮದ ಬಗ್ಗೆ ಕತೆ ಕಟ್ಟುತ್ತಿದ್ದೀರಾ? ಹದಿಮೂರು ವರ್ಷದಿಂದ ಸೌಜನ್ಯ ಸಾವಿನ ಪ್ರಕರಣವನ್ನು ಜೀವಂತವಾಗಿ ಇರಿಸಿ ಅದೆಷ್ಟೋ ಕೇಸುಗಳನ್ನು ತನ್ನ ಮೇಲೆ ಎಳೆದುಕೊಂಡು ಹೋರಾಡುತ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನ್ಯಾಯದ ಹೋರಾಟಕ್ಕೆ ಧಕ್ಕೆ ತರುವ ಪ್ರಯತ್ನವನ್ನು ಮಾಡಿದರೆ ಆ ಹಿಂದೂ ಹುಲಿ ಗರ್ಜಿಸದೆ ಬಿಡುತ್ತಾ? ಚಕ್ರವರ್ತಿ ಸೂಲಿಬೆಲೆಯವರೇ, ತಾವು ಧರ್ಮದ ಬಣ್ಣ ಚೀರುವುದಕ್ಕೆ ನೊಂದ ತಿಮರೋಡಿಯವರು ತಮ್ಮ ಮೇಲೆ ಮಾಧ್ಯಮಗಳಲ್ಲಿ ನೋವಿನ ಮಾತುಗಳನ್ನು ಹರಿಬಿಟ್ಟಿದ್ದಾರೆ. ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸುವುದು ಬಿಟ್ಟು ಇಲ್ಲಿ ಪ್ರಕರಣದ ವಿಚಾರವನ್ನೇ ಬದಲಿಸುವಂತಹ ಪ್ರಯತ್ನ ನಡೆಯುತ್ತಿದೆ. ಇದ್ದಕ್ಕಿದ್ದಂತೆ ಸಡನ್ ಆಗಿ ಯಾಕೆ ಪುನೀತ್ ಕೆರೆಹಳ್ಳಿ ಅವರು ಎಂಟ್ರಿ ಕೊಟ್ರು? ಈ ವಿಚಾರವಾಗಿ ಮಾತನಾಡುವ ಅವಶ್ಯಕತೆಯಾದ್ರೂ ಏನಿದೆ? ಸಮೀರ್ ಎಂ ಡಿ ಅವರ ದೂತ ಚಾನೆಲ್ನ ವಿಚಾರವಾಗಿ ಮಾತನಾಡಲು ಬರುವ ನಾಯಕರೇ, ಸ್ವಲ್ಪ ಹಿಂದೆ ತಿರುಗಿ ನೋಡಿ. ಸೌಜನ್ಯ ಸಾವಿನ ಅಪರಾಧಿಗಳು ಎಂದು ತಾಯಿ ಕುಸುಮಾವತಿಯವರು ನೀಡಿದ ದೂರಿನಲ್ಲಿರುವಂತಹ ವ್ಯಕ್ತಿಗಳು ನಾಲ್ಕು ಜನರು ಕೂಡ ಅನ್ಯ ಧರ್ಮದವರಾಗಿದ್ದಾರೆ. ತಾವುಗಳು ಯಾಕೆ ಆ ಬಗ್ಗೆ ಧ್ವನಿ ಎತ್ತಿಲ್ಲ? ತಾವುಗಳು ಯಾವ ಪ್ರಭಾವಿ ವ್ಯಕ್ತಿಗಳ ಪ್ರಭಾವಕ್ಕೊಳಗಾಗಿದ್ದೀರಾ? ನಾವುಗಳು ಕೂಡ ಹಿಂದೂ ಧರ್ಮದ ಏಳಿಗೆಗಾಗಿ ಕಾಲೇಜು ಜೀವನದಿಂದ ಅದೆಷ್ಟೋ ಕೆಲಸವನ್ನು ಮಾಡಿಕೊಂಡು ಬಂದಿದ್ದು, ಎಷ್ಟೋ ಕೇಸುಗಳನ್ನು ಕೂಡ ನಮ್ಮ ಮೇಲೆ ಎಳೆದುಕೊಂಡಿದ್ರು ಕೂಡ ಇಲ್ಲಿ ತನಕ ಯಾವುದೇ ಹೆಸರು ಹಾಗೂ ನಾಯಕ ಪಟ್ಟವನ್ನು ಪಡೆಯಲು ಹೋಗಿಲ್ಲ. ಧರ್ಮವನ್ನು ಎಲ್ಲೂ ಬಿಟ್ಟುಕೊಟ್ಟಿಲ್ಲ. ಹಿಂದೂ ಧರ್ಮದ ಹಿರಿಯ ನಾಯಕ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಲ್ಲಿ ಗುರುತಿಸಿಕೊಂಡು ಅದೆಷ್ಟೋ ಧರ್ಮದ ಕಾರ್ಯದಲ್ಲಿ ತೊಡಗಿ ಮನೆಯಲ್ಲಿ ಭಗವದ್ಧ್ವಜ ಸಂಘದ ಹಿರಿಯ ಗುರುಗಳನ್ನು ಜೊತೆಗೆ ರಾಷ್ಟ್ರದ ಮಾಜಿ ಪ್ರಧಾನಿ ವಾಜಪೇಯಿ ಅವರ ಭಾವಚಿತ್ರವನ್ನು ಕೂಡ ಇಟ್ಟು ಪೂಜಿಸುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಪುನೀತ್ ಕೆರೆಹಳ್ಳಿಯವರೇ ತಾವು ಸವಾಲು ಹಾಕಲು ಪ್ರಯತ್ನಿಸಿರುವುದು ಧರ್ಮವನ್ನು ಒಡೆಯುವಂತಹ ಪ್ರಯತ್ನವಲ್ಲವೇ? ನಾಯಿ ಮಾಂಸ ಹಾಗೂ ಕುರಿ ಮಾಂಸದ ಪ್ರಕರಣದ ವಿಚಾರ ಬಂದಾಗ ಪ್ರತಿ ಬಾರಿಯೂ ತಮ್ಮ ಜೊತೆಗೆ ನಿಂತು ಬ್ಯಾನರ್ಗಳನ್ನು ಹಾಕಿ ಸಾಮಾಜಿಕ ಜಾಲತಾಣಗಳಲ್ಲಿ ತಮಗೆ ಬೆಂಬಲ ನೀಡಿ ಇವತ್ತಿನ ತನಕ ಧರ್ಮಕ್ಕಾಗಿ ಹೋರಾಡುತ್ತೀರಾ ಅನ್ನುವಂತಹ ಭಾವನೆಯಿಂದ ತಮ್ಮ ಪರ ಕೈ ಜೋಡಿಸಿದ್ದಕ್ಕೆ ಇವತ್ತು ತಾವು ಹಾಕಿರುವ ಸವಾಲು ನಮ್ಮ ಮನಸ್ಸಿಗೆ ಚುಚ್ಚುವಂತೆ ಮಾಡಿದೆ, ನೆನಪಿರಲಿ. ಪುನೀತ್ ಕೆರೆಹಳ್ಳಿಯವರೇ, ಧರ್ಮಸ್ಥಳ ಗ್ರಾಮದಲ್ಲಾದ ಅದೆಷ್ಟೋ ಸಾವಿನ ಬಗ್ಗೆ ಅಥವಾ ಸೌಜನ್ಯಾಳ ಸಾವಿನ ನ್ಯಾಯಕ್ಕಾಗಿ ತಾವು ಈ ತನಕ ಯಾಕೆ ಧ್ವನಿ ಎತ್ತಿಲ್ಲ? ತಮ್ಮ ಸವಾಲನ್ನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ವೀಕರಿಸಿಯಾಗಿದೆ. ತಿಮರೋಡಿಯವರ ವಿರುದ್ಧ ಬಂದ ಕೂಡಲೇ ಕರಾವಳಿಯ ನಿಮ್ಮ ಅಭಿಮಾನಿಗಳನ್ನು ನೀವು ಕಳೆದುಕೊಳ್ಳುತ್ತೀರೇ ಹೊರತು ಕರಾವಳಿಯ ಜನರು ನಿಮ್ಮ ಜೊತೆ ನಿಲ್ಲುತ್ತಾರೆ ಅನ್ನುವಂತಹ ಭ್ರಮೆಯನ್ನು ಬಿಟ್ಟು ಬಿಡಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನು ಸತ್ಯವನ್ನು ಬಿಂಬಿಸುವುದಕ್ಕಾಗಿ ಏನೆಲ್ಲ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಜನತೆಗೆ ತಿಳಿದಿದೆ. ತಿಮರೋಡಿಯವರ ವಿಚಾರ ಎತ್ತುವಾಗ ನೂರು ಬಾರಿ ಸಾವಿರ ಬಾರಿ ಯೋಚಿಸಿ ಚಾಲೆಂಜ್ ಹಾಕಿ.